ಮೂರು ವರ್ಷ ಹಿಂದೆ ಅಪ್ಪು ಸಿನಿಮಾ ರಿಲೀಸ್ ಆದಾಗ ನಾನು ಥಿಯೇಟ್ರಿಗೆ ಬಂದಿದ್ದೆ ಸಿನಿಮಾ ನೋಡೋಕ್ಕೆ. ಈಗ ಇಪ್ಪತ್ತ್ಮೂರು ವರ್ಷ ಆದಮೇಲೆ ನಾನು ಮತ್ತೆ ಅಪ್ಪು ಸಿನಿಮಾ ನೋಡೋಕ್ಕೆ ನಾನು ಸಿನಿಮಾ ಥಿಯೇಟ್ರಿಗೆ ಬಂದಿದ್ದೀನಿ. So it's very nostalgic feeling and ತುಂಬ ಖುಷಿ ಆಗ್ತದೆ because ಫ್ಯಾನ್ಸ್ ಜೊತೆ ಸಿನಿಮಾ ನೋಡೋದು. ಆಗ ನಾನು ಸಿನಿಮಾ ನೋಡಿದಾಗ್ಲೂ ಸೇಮ್ ಇದೇ ಯುಫೋರಿಯಾ ಇತ್ತು. ಇದೇ ಥರ ಅವರು ಸ್ಕ್ರೀನ್ ಮುಂದೆ ಡಾನ್ಸ್ ಮಾಡ್ತಾ ಇದ್ರು ತಾಲಿಬಾನ್ ಅಲ್ಲ ಅಲ್ಲ ಸಾಂಗ್ಗೆ. ಅವಾಗ ನಾನು ಆಡಿಯನ್ಸಲ್ಲಿ ಕೂತಿದ್ದೆ ಆ್ಯಸ್ ಅ ಫ್ಯಾನ್. ಆ್ಯಂಡ್ ಈಗಲೂ ಕೂಡ ಅದೇ ಫ್ಯಾನ್ಸ್ ಎಂತೂಸಿಯಾಸಮ್ ಕಾಣಿಸ್ತಾ ಇದೆ ನನಗೆ. ತುಂಬ ಖುಷಿ ಆಗ್ತದೆ because fans ಬಂದಾಗ ಅವ್ರು ಏನು ಎನರ್ಜಿ, ಅವ್ರು ತೋರಿಸೋ ಪ್ರೀತಿ, ಅದು ನಮಗೆ ಇನ್ನೂ ಒಂದಷ್ಟು ಎನರ್ಜಿ ಬರುತ್ತೆ. So I love watching movies with the fans.
ಎರಡನೇ ಸಿನಿಮಾ ಎರಡನೇ ಸಿನಿಮಾ ನಿಮ್ ಜೊತೆಗೆ ಮಾಡಿದ್ರು, ಆ ಎನರ್ಜಿ ಕಂಟಿನ್ಯೂ ಆಗಿತ್ತಾ ಹೇಗೆ ಅಭಿಯಲ್ಲಿ?
ಹೌದು, ಅಭಿನಲ್ಲೂ ಅದೇ ಏನು, because Appu fans ಅಷ್ಟಿದ್ರು ಅವಾಗ, ಈಗಲೂ ಅಷ್ಟೇ ಜನ ಇದ್ದಾರೆ, ಇನ್ನೂ ಜಾಸ್ತಿ ಇದ್ದಾರೆ. ಆ್ಯಂಡ್ ಅದೇ ಎಂತೂಸಿಯಾಸಮ್ ತೋರಿಸ್ತಾ ಇದ್ದಾರೆ. ಅಭಿ ಸಿನಿಮಾದಲ್ಲಿ ಅಫ್ಕೋರ್ಸ್ ನಾನು ಅವಾಗ ಆ್ಯಕ್ಟ್ ಮಾಡ್ತಾ ಇದ್ದೆ, ಬಟ್ ನಾನು ಅಪ್ಪು ಸಿನಿಮಾ ನೋಡಿದಾಗ ಥಿಯೇಟ್ರಲ್ಲಿ I was also a fan. ಆ ಸಾಂಗ್ಸ್ಗೆಲ್ಲ ನಾನು ಡಾನ್ಸ್ ಮಾಡ್ತಾ ಇದ್ದೆ ಮನೇಲಿ ಒಬ್ಳೆ. So I loved all the songs. In fact fans craze ನೋಡಿ ನನಗೆ, ನಾವು ನಿಜವಾಗ್ಲೂ ಏನು ಪುಣ್ಯ ಮಾಡಿರಬೇಕು, because ಇಷ್ಟು ವರ್ಷ ಆದ್ಮೇಲೂ ಎಲ್ಲ ಹೊಸಬ್ರು ಬರ್ತಾರೆ, ಯಾರ್ಯಾರು ಬರ್ತಾರೆ, ಬಟ್ ಫ್ಯಾನ್ಸ್ ಒಬ್ಬ ಲಾಯಲ್ಟಿ ಇದೆಯಲ್ಲ, ನಿಯತ್ ಅಂತ ಏನಿದೆ ಅಂತ ಹೇಳ್ತೀವಲ್ಲ, ಅದು ಯಾವಾಗಲೂ ಇಂಟ್ಯಾಕ್ಟ್ ಆಗಿರುತ್ತೆ.
Madam, fans craze ನೋಡಿ ಅನ್ಸನ್ಸ್ತು
So it feels great that Appu ಅವ್ರು ಹೋದ್ಮೇಲೂ ಕೂಡ there is ಅಂದರೆ ಅವ್ರು ಎಂಥ ಒಳ್ಳೆ ಕೆಲಸ ಮಾಡಿರ್ಬೋದು, ಅವ್ರ ಫ್ಯಾನ್ಸ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿರ್ಬೋದು ಅಂತ ನೀವು ಯೋಚನೆ ಮಾಡಿ. Because ನಾವು ನಾವು ಲೈಫಲ್ಲಿ when we lose people ಜನ ಮರ್ತ್ಬಿಡ್ತಾರೆ, ಬಟ್ ಅಪ್ಪು ಅವ್ರನ್ನ ಯಾರೂ ಮರ್ತಿಲ್ಲ. ಇವಾಗಲೂ ಕೂಡ ನಾನು ರಸ್ತೆನಲ್ಲಿ ಹೋಗ್ತಾ ಇರುವಾಗ ಆಟೋ ಆಗಲಿ, ಬಸ್ ಆಗಲಿ, ಅವ್ರ ಸ್ಟ್ಯಾಚು ಆಗಿರಲಿ, ಅವ್ರ ಫ್ಯಾನ್ಸ್ ಅಸೋಸಿಯೇಷನ್ ಆಗಲಿ, ಎಲ್ಲ ಕಡೆ ಅಪ್ಪು ಕಾಣಿಸ್ಕೋತಾರೆ. ಸೊ ಅಪ್ಪು ಅವ್ರು ಇದ್ದಾರೋ ಇಲ್ವೋ ಅಂತಲೇ ನಮಗೆ you know you don't feel it. And ಒಳ್ಳೇದೇನೆಂದರೆ cinema ಮೂಲಕ actors are always immortalised.
Madam, Appu ಫಿಲಮಲ್ಲಿ ಪುನೀತ್ ಅವ್ರ ಸರ್ ಜೊತೆ ನಿಮ್ಮ ಫ್ರೆಂಡ್ ರಕ್ಷಿತಾ ಅವ್ರು ಮೇಡಮ್ ಯಾಕೆ ಮಾಡ್ಯಾರ, ಹೇಗೆ ಅನಿಸ್ತು ಮೇಡಮ್ ಅವ್ರ acting?
So yes, so cute she looks. <laughs> ಅವ್ರ ಎಕ್ಸ್ಪ್ರೆಷನ್ಸ್ ಆಗಲಿ, ಅವರು ಡ್ರೆಸ್ಸಿಂಗ್ ಆಗಲಿ, and express everything is very cute. Yeah,
ma'am. ಈಗ ಫಿಫ್ಟಿ ಇಯರ್ ಆಗ್ತಿತ್ತು ಅಪ್ಪು ಸರ್ ಬದುಕಿದ್ರೆ, how you want to remember him, ma'am?
remember him through his good work and ಅವ್ರ ಫ್ಯಾಮಿಲಿ ಆಗಲಿ, ಅವ್ರ ಚಾರಿಟಿ ಏನು ಮಾಡ್ತಾರೆ, ಅವ್ರ ಫ್ಯಾನ್ಸ್ ಮೂಲಕ ಒಳ್ಳೊಳ್ಳೆ ಕೆಲಸಗಳು ಏನು ಮಾಡ್ತಾಯಿದ್ರು ಅದನ್ನು ಫ್ಯಾನ್ಸ್ ಅಸೋಸಿಯೇಷನ್ ಅವರು ಇನ್ನೂ ಮುಂದಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ. So that's a good thing. And Appu ಅವರು, he was not just an actor, he stood for certain values. So ಅದ್ ಮೂಲಕ I feel Appu still lives on.
Any memorable moment ನಮ್ಮ ಜೊತೆ ಹಂಚ್ಕೋಬೋದಾ ಇಂಥದ್ದೊಂದು?
ಮತ್ತೆ ಇನ್ನೊಂದು
ಸಿಕ್ಕಾಪಟ್ಟೆ ಇದೆ, I can't.
ಹಾ, ಜಸ್ಟ್ ಒನ್ One ನಮ್ಮ ಆಡಿಯನ್ಸ್ಗೋಸ್ಕರ.
ಓ, ನಾನು ಅವ್ರ ಜೊತೆ ಆಲ್ಮೋಸ್ಟ್ ಫೋರ್ ಫಿಲ್ಮ್ಸ್ ಮಾಡಿದ್ದೀನಿ. So there so many memories. ಈಗ ಸದ್ಯಕ್ಕೆ I just remember that ಇಪ್ಪತ್ತ್ಮೂರು ವರ್ಷ ಹಿಂದೆ ನಾನು ಆಡಿಯನ್ಸಲ್ಲಿ ಒಬ್ಬ ಫ್ಯಾನ್ ಆಗಿ ನಾನು ಕೂತ್ಕೊಂಡು ಅಪ್ಪು ಸಿನಿಮಾ ನೋಡ್ತಾ ಇದ್ದೆ, ಅದೇ ನನಗೆ ನೆನಪು ಬರ್ತದೆ.
ಮೇಡಮ್, ಅಪ್ಪು ಸರ್ದು ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗ್ತಿದೆ. ಸೊ ನಿಮ್ಮ ಅವ್ರು ಮಾಡಿರೋ ಫಿಲಮ್ ಲಿಸ್ಟಲ್ಲಿ ಯಾವ ಫಿಲಮ್ ನೆಕ್ಸ್ಟ್ ರಿಲೀಸ್ ಆಗಬೇಕು ಅಂತ ನಿಮ್ಮ ಇದು?
Yes, I think Akash, yeah, Akash release ಆಗಲಿ ಅಂತ ನಾನು I I hope they release it. Yeah, okay, thank you, thank you so much.
Thank you, thank you madam, thank you so much.
ಆರಾಮಾಗಿ ಹೋಗಿ ಪ್ಲೀಸ್.
ಎಲ್ಲಾರು ಸೈಡ್ ಬಂದ್ಬಿಡಿ ಆಯ್ತಾ? ಅವ್ರ ಫ್ರೀ.